ಆತ್ಮೀಯ ವೀಕ್ಷಕರೇ, ನಿಮ್ಮ ಪ್ರೀತಿಯ ನಮ್ಮ ಮಕ್ಕಳು ಬ್ಲಾಗ್ಸ್ಗೆ ಸ್ವಾಗತ. ನಾನಿವತ್ತು pheni sandige ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಈ ಸಂಡಿಗೆ ಮಾಡಿ ಇಟ್ಕೊಂಡ್ರೆ ನಾವು ವರ್ಷ ಪೂರ್ಣ ಇಟ್ಕೋಬಹುದು. ನಾನು ದಪ್ಪ ತಳದ ಪಾತ್ರೆ ಇಟ್ಕೊಂಡು ಅದಕ್ಕೆ ಎರಡು ಲೋಟ ನೀರು ಹಾಕಿದ್ದೀನಿ. ಅದಕ್ಕೆ ಇಂಗು, ಉಪ್ಪು ಮತ್ತು ಒಂದು ಸ್ಪೂನ್ ಗೋಧಿ ಹಿಟ್ಟು ಹಾಕ್ತಾಯಿದ್ದೀನಿ. ಗೋಧಿ ಹಿಟ್ಟು ಯಾಕೆ ಅಂತ ಅಂದರೆ, ನಾವು ಶಾವಿಗೆ ಒಣಗಿದ ಮೇಲೆ ಅದರ ಕಡ್ಡಿಗಳು ತುಂಡಾಗದೇ ಇರಲಿ ಅಂತ. ಇದಕ್ಕೆ ನೀವು ಸಾಬು ಅಕ್ಕಿ ಕೂಡ ಹಾಕ್ಬೋದು. ಸಾಬು ಅಕ್ಕಿಯನ್ನು ಪೌಡ್ರ್ ಮಾಡಿಟ್ಕೊಂಡು ಒಂದು ಎರಡು ಸ್ಪೂನ್ ಹಾಕಿದ್ರೆ ತುಂಬ ಚೆನ್ನಾಗಿ ಬರುತ್ತೆ. ನಾನು ಇದಕ್ಕೆ ಒಂದು ಸ್ಪೂನ್ ಸಕ್ಕರೆ ಹಾಕ್ತೀನಿ. ಸಕ್ಕರೆ ಯಾಕೆ ಅಂತ ಅಂದರೆ, ಸಕ್ಕರೆ ಕೂಡ ನಿಮಗೆ ಹಗುರವಾಗಿ ಬರುತ್ತೆ ಅಂತ. ಕೆಲವರು ಸೋಡಾ ಹಾಕ್ತಾರಲ್ವಾ, ಬಾಯಲ್ಲಿಟ್ಟರೆ ಕರ್ಗೋಗುತ್ತೆ ಅನ್ನೋ ಥರ ಬರುತ್ತೆ ಸಕ್ಕರೆ ಹಾಕಿದ್ರೆ. ಎಣ್ಣೆ ಕೂಡ ಅಷ್ಟು ಹೀರ್ಕೊಳ್ಳಲ್ಲ, ತುಂಬ ಚೆನ್ನಾಗಿ ಬರುತ್ತೆ ವೀಕ್ಷಕರೇ. ನೀವು ಇದನ್ನು ಮಾಡಿ ನೋಡಿ, ನೀವೇ ಹೇಳ್ತೀರಾ ಹೌದು ತುಂಬ ಸುಲಭವಾಗಿ ಹೇಳ್ಕೊಟ್ಟಿದ್ದಾರೆ ಅಂತ. ನಾನು ಈ ಲೋಟದಲ್ಲಿ ಒಂದು ಲೋಟ ಅಕ್ಕಿ ಹಿಟ್ಟು ಮೊದಲೇ ಎತ್ತಿಟ್ಕೊಂಡಿದ್ದೆ. ಯಾಕೆಂದರೆ ನಮಗೆ ಅಳತೆ ಪ್ರಮಾಣ ತಪ್ಪಬಾರ್ದು ಅಲ್ವಾ, ಹಾಗಾಗಿ ಗಂಟಿಲ್ದಿರೋ ಹಾಗೆ ಕಲಿಸ್ಬೇಕು. ಗಂಟಿದ್ದರೆ ನಮಗೆ ಶಾವಿಗೆ ಎಳೆಗಳು ಅಂದರೆ pheni sandige ಎಳೆಗಳು ನಮಗೆ ಸರಿಯಾಗಿ ಬರಲ್ಲ. ಚೆನ್ನಾಗಿ ನಾವು ಕಲಿಸ್ಬೇಕು. ಚೆನ್ನಾಗಿ ಕಲಿಸ್ಕೊಂಡ್ರೆ ನಮಗೆ ಗಂಟುಗಳು ಇರಲ್ಲ. ನೋಡಿ, ತಳ ಬಿಡ್ತಾ ಇದೆ. ನಾನೊಂದು ಕಾಲು ಕೆ ಜಿ ಅಥವಾ ಒಂದು ಮುನ್ನೂರು ಗ್ರಾಮ್ ಮಾಡಿದ್ದಕ್ಕೆ ನನಗೆ ಒಂದು ಐವತ್ತು ಸಂಡಿಗೆ ಸಿಕ್ಕಿದೆ. ಒಂದು ಕೆ ಜಿಲಿ ನಾವು ಆರಾಮಾಗಿ ಇನ್ನೂರು ಸಂಡಿಗೆ ಮಾಡ್ಕೋಬೋದು. ನೋಡಿ, ಹಿಟ್ಟು ತುಂಬ ಚೆನ್ನಾಗಿ ಬಂದಿದೆ. ನಾವು ಎಷ್ಟು ಚೆನ್ನಾಗಿ ಹಿಟ್ಟನ್ನು ನಾದ್ಕೋತೀವಿ ಅಷ್ಟು ಚೆನ್ನಾಗಿ ನಮಗೆ ಸಂಡಿಗೆಯನ್ನು, pheni sandigeಯನ್ನು ಹಿಂಡೋದಕ್ಕೆ ಬರುತ್ತೆ. ಸ್ವಲ್ಪ ತಣ್ಣಗಾಗೋವರೆಗೂ ವೆಯ್ಟ್ ಮಾಡಿ, ಬಿಸಿ ಬಿಸಿ ನಾವು ನಾದೋದಕ್ಕೆ ಆಗಲ್ಲ. ನಾನಿಲ್ಲಿ ಶಾವಿಗೆ ಬಿಲ್ಲೆಯನ್ನು ತಗೊಂಡಿದ್ದೀನಿ. ನೀವು ಚಕ್ಲಿ ಬಿಲ್ಲೆ ತೊಗೊಂಡ್ರೆ ಚಕ್ಲಿ ಸಂಡಿಗೆ ಆಗುತ್ತೆ, ರಿಬ್ಬನ್ ಬಿಲ್ಲೆ ತೊಗೊಂಡ್ರೆ ರಿಬ್ಬನ್ ಸಂಡಿಗೆ ಆಗುತ್ತೆ. ಈ ಥರ ನಾವು ಹಾಕಿ ಹಿಟ್ಟನ್ನು ಅದರಲ್ಲಿ ಹಾಕಿಬಿಟ್ಟು ನಾವು ಹಿಂಡಬೇಕಾಗತ್ತೆ. ಪ್ಲಾಸ್ಟಿಕ್ಕಲ್ಲಿ ನಾನು ಪ್ಲಾಸ್ಟಿಕ್ ಶೀಟ್ ಮೇಲೆ ಹಿಂಡಿದ್ದೀನಿ. ನಾವು ಎಷ್ಟು ಬೇಗ ನಾವು ಈ ಕೆಲಸವನ್ನು ಮಾಡ್ಕೋತೀವಿ ನಮಗಷ್ಟು ಒಳ್ಳೆಯದು. ಬಿಸಿಲು ಆಗ್ತಾ ಆಗ್ತಾ ಎಂಟು ಗಂಟೆ ಬಿಸಿಲು ಕೂಡ ನಮಗೆ ತಡೆಯೋಕ್ಕಾಗಲ್ಲ. ಆರೂವರೆ ಆರು ಅಷ್ಟೊತ್ತಿಗೆ ನಾವು ಹಾಕ್ಕೊಂಬಿಟ್ರೆ ತುಂಬ ಒಳ್ಳೆಯದು.
ನನಗೆ ಇಲ್ಲಿ ಒಂದು ಐವತ್ತು ಸಂಡಿಗೆ ಸಿಕ್ಕಿದೆ. ಬೆಳಗ್ಗೆ ಒಣಗಿ ಹಾಕಿದ್ರೆ ನನಗೆ ಸಾಯಂಕಾಲ ಕರಿಯೋದಕ್ಕೆ ಆಗಿದೆ. ಅಷ್ಟು ಚೆನ್ನಾಗಿ ನನಗೆ ಸಂಡಿಗೆ ಒಣಗಿದೆ ನೋಡಿ. ತುಂಬ ಸುಲಭ ಮಾಡ್ಕೊಳ್ಳೋದು. ವರ್ಷವೂ ಹಾಳು ವರ್ಷ ಇಟ್ಟರೂ ಹಾಳಾಗಲ್ಲ. ಆದರೆ ಇದು ನೀರಿಗೆ ಯಾವ ಕಾರಣಕ್ಕೂ ಎಣ್ಣೆ ಹಾಕಬೇಡಿ. ಎಣ್ಣೆ ಹಾಕಿದ್ರೆ ಗಮಟು ಬರುತ್ತೆ. ಹಾಗಾಗಿ ನೋಡಿ, ಎಣ್ಣೆ ಕಾಯಿಸಿದ್ದು ನಮಗೆ ಕಾದಾಗ ನಾವು ಹಾಕಿದ್ರೆ ಚೆನ್ನಾಗಿ ಅರಳಿ ಎದ್ದು ಬರುತ್ತೆ, ಹಗುರವಾಗಿ ಬರುತ್ತೆ. ಬಾಯಲ್ಲಿಟ್ಟರೆ ಕರಗೋಗುತ್ತೆ ಅಂತೀವಲ್ಲ, ಆ ಥರ ತುಂಬ ಸುಲಭವಾಗಿ ನಾವು ಮಾಡ್ಕೋಬಹುದು. ಇದಾಗಿತ್ತು ಇವತ್ತಿನ ವಿಡಿಯೋ. ಯಾರೆಲ್ಲ ನಮ್ಮ ಮಕ್ಕಳು ಬ್ಲಾಗ್ಸನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಿದ್ದೀರಾ, ಒಂದು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ಲೈಕ್ ಶೇರ್ ಕಮೆಂಟ್ ಮಾಡಿ. ನಿಮ್ಮ ಕಮೆಂಟ್ಗಾಗಿ ನಾನು ನಿರೀಕ್ಷೆ ಮಾಡ್ತಾ ಇರ್ತೀನಿ. ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕೆ ನಿಮಗೆ ಧನ್ಯವಾದಗಳು.